ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀರಮಣಿಕರ ಕಮಲ ಪೂಜಿತ ಚಾರು ಚರಣ ಸರೋಜ ಬ್ರಹ್ಮ ಸಮೀರವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ ನೀರಜ ಭವಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನಾರಸಿಂಹನೆ ನಮಿಪೆ ಕರುಣಿಪುರ್ಯಮಗೆ ಮಂಗಲವಾ. ಈ ಪದ್ಯ ಚಿಂತನೆಯಲ್ಲಿ ಶ್ರೀರಮಣಿಕರ ಕಮಲ ಪೂಜಿತ ಚಾರುಚರಣ ಅನ್ನುವ ನರಸಿಂಹದೇವರಿಗೆ ಕೊಟ್ಟ ವಿಶೇಷಣವನ್ನು ನಾವು ಚಿಂತನೆ ಮಾಡಿದ್ದೇವೆ. ಲಕ್ಷ್ಮೀದೇವಿ ಅನ್ನತಕ್ಕಂತಹ ತರುಣಿ, ಆ ತರುಣಿಯ ರೂಪದಲ್ಲಿ ಬಿಂಬನಾಗಿ ಭಗವಂತ ತಾನೇ ಇದ್ದು ತನ್ನ ಕೈಯಿಂದ ತನ್ನ ಪೂಜೆಯನ್ನು ತಾನು ಹೇಗೆ ಮಾಡಿಕೊಳ್ತಾನೆ ಅನ್ನುವುದನ್ನು ಚಿಂತನೆಗೆ ತಂದುಕೊಂಡಿದ್ದೆವು. ಬಿಂಬೋಪಾಸನೆಯನ್ನು ಮೊದಲನೇ ಶಬ್ದದಿಂದಲೇ ಇಟ್ಟಿದ್ದಾರೆ ಅನ್ನುವುದನ್ನು ನಾವು ಚಿಂತನೆ ಮಾಡಿದ್ದೀವಿ. ಹೀಗೆ ಲಕ್ಷ್ಮೀ ಕರಕಮಲಗಳಿಂದ ಪೂಜಿತವಾದ ಪಾದಕಮಲಗಳುಳ್ಳವ. ಪ್ರಧಾನವಾಗಿ ಭಗವಂತನನ್ನು ಪೂಜಿಸುವ ಭಾಗ್ಯ ಅದು ಲಕ್ಷ್ಮೀದೇವಿಗೆ ಮಾತ್ರ. ಹಾಗಾಗಿ ನಾವು ನಿತ್ಯ ಪೂಜೆ ಮಾಡುವಾಗಲೂ ಕೂಡ ಶಂಖದಲ್ಲಿ ಲಕ್ಷ್ಮೀ ಸನ್ನಿಧಾನ ವಿಶೇಷ ಇರೋದರಿಂದ ಯಾವುದೇ ಭಗವಂತನಿಗೆ ಸಮರ್ಪಣೆ ಮಾಡುವಾಗ ಶಂಖಕ್ಕೆ ಮುಟ್ಟಿ ಸಮರ್ಪಣೆ ಮಾಡುವ ಭಾವನೆ, ಅದೇ ಅನುಸಂಧಾನ. ಲಕ್ಷ್ಮೀದೇವಿಯೇ ಸಮರ್ಪಣೆ ಮಾಡುತ್ತಾ ಇದ್ದಾಳೆ ಅಂತ ಅನುಸಂಧಾನದಿಂದ ಶಂಖಕ್ಕೆ ಮುಟ್ಟಿಸಿ ಸಮರ್ಪಣೆ ಮಾಡತಕ್ಕಂತಹ ಒಂದು ವ್ಯಾಪಾರ ನಮ್ಮಲ್ಲಿ ನಡೆದದ್ದು ಕಾಣ್ತಾ ಇದೆ. ಪೂಜೆಯಲ್ಲಿ ಮಾಡತಕ್ಕಂತಹ ವಿಧಾನದಲ್ಲಿ ಇದನ್ನು ಅಳವಡಿಸಿದ್ದಾರೆ ನಮ್ಮ ಹಿರಿಯ ಋಷಿಗಳು, ಪ್ರಾಚೀನರು. ಹಾಗೇನೆ ಬ್ರಹ್ಮ ಸಮೀರವಾಣಿ ಫಣೀಂದ್ರ ವೀಂದ್ರ ಭವ ಇಂದ್ರ ಮುಖ ವಿನುತ, ಇವರೆಲ್ಲ ಲಕ್ಷ್ಮೀ ಪೂಜೆ ಮಾಡುತ್ತಾ ಇದ್ರೆ ನೋಡ್ತಾ ನಮಸ್ಕಾರ ಮಾಡುವವರಷ್ಟೇ. ಬ್ರಹ್ಮದೇವರಿಂದ ಪ್ರಾರಂಭ ಮಾಡಿ ಎಲ್ಲರಿಗೂ ಪ್ರಧಾನವಾಗಿ ಭಗವಂತನನ್ನು ಪೂಜೆ ಮಾಡುವ ಅಧಿಕಾರ ಇಲ್ಲ. ಪ್ರಧಾನವಾಗಿ ಮುಟ್ಟಿ ಪೂಜೆ ಮಾಡುವ ಭಾಗ್ಯ ಲಕ್ಷ್ಮೀದೇವಿಗೆ. ಬ್ರಹ್ಮದೇವರು ಪೂಜೆ ಮಾಡಿದರೂ ಕೂಡ ಲಕ್ಷ್ಮೀ ಹಸ್ತೇನ ಅರ್ಘ್ಯಂ ಸಮರ್ಪಯಾಮಿ ಅಂತಲೇ ಲಕ್ಷ್ಮೀ ಮುಖಾಂತರವೇ ಪೂಜೆ ಸಲ್ಲಿಸಬೇಕಾಗಿರತಕ್ಕಂಥದ್ದು. ಪೂಜೆ ಮಾಡಬೇಕು. ಮತ್ತೆ ಲಕ್ಷ್ಮೀ ಪ್ರಧಾನ ಪೂಜಾ, ನಮಗೆ ಪೂಜಾ ಅಧಿಕಾರವೇ ಇಲ್ಲ ಅಂತ ಪೂಜೆ ಬಿಡ್ತೇನೆ ಇಲ್ಲ. ಮಾಡುವುದೇ ನನ್ನ ಕೈಯಲ್ಲಿ ಕೂಡ ಲಕ್ಷ್ಮೀ ಸನ್ನಿಧಾನವನ್ನು ಚಿಂತನೆ ಮಾಡಿ ಈ ಕೈಯಲ್ಲಿ ಲಕ್ಷ್ಮೀದೇವಿ ತಾನೇ ನಿಂತು ಭಗವಂತನನ್ನು ಪೂಜೆ ಮಾಡಿಸ್ತಾ ಇದ್ದಾಳೆ ಅನ್ನೋ ಅನುಸಂಧಾನದಿಂದ ಮಾಡಬೇಕಾಗಿರತಕ್ಕಂಥದ್ದು. ಹಾಗೆ ಬ್ರಹ್ಮ ಸಮೀರ ಅಂದರೆ ವಾಯುದೇವರು, ವಾಣಿ ಸರಸ್ವತಿ ದೇವಿ, ಫಣೀಂದ್ರ ಶೇಷದೇವರು, ವೀಂದ್ರ ಪಕ್ಷಿರಾಜನಾಗಿರತಕ್ಕಂತಹ ಗರುಡ, ಭವ ರುದ್ರದೇವರು, ಇಂದ್ರ ಮುಖ ಇವರೇ ಮೊದಲಾದವರಿಂದ ವಿನುತ ಶರಣಾಗತಿ ಪೂರ್ವಕವಾಗಿ ಸ್ತೋತ್ರ ಮಾಡಿಸಿಕೊಳ್ಳಲ್ಪಟ್ಟವ, ನಮಸ್ಕಾರ ಮಾಡಿಸಿಕೊಳ್ಳಲ್ಪಟ್ಟವ ಇದು ನರಸಿಂಹದೇವರು ಎನ್ನುವುದಾಗಿ ಅವನನ್ನು ಸ್ತೋತ್ರ ಮಾಡ್ತಾರೆ. ನಂತರದಲ್ಲಿ ಮತ್ತು ವಿಶೇಷಣ ಕೊಡ್ತಾ ನರಸಿಂಹದೇವರನ್ನು ಸ್ತೋತ್ರ ಮಾಡ್ತಾರೆ. ನೀರಜ ಭವಾಂಡೋದಯ ಸ್ಥಿತಿ ಕಾರಣನೇ ಅಂತ. ಕೈವಲ್ಯದಾಯಕ, ಕೈವಲ್ಯದಾಯಕ ಅಂದರೆ ಕೈವಲ್ಯ ಅಂದರೆ ಮೋಕ್ಷ, ಮೋಕ್ಷವನ್ನು ಕೊಡುವವ ನರಸಿಂಹದೇವರು ಅಂತ. ಮತ್ತೆ ನೀರಜ ಭವಾಂಡೋದಯ ಸ್ಥಿತಿ ಕಾರಣನೇ ಅಂತ. ನೀರಜ, ನೀರಜ ಅಂದರೆ ನೀರಿನಲ್ಲಿ ಜ ಹುಟ್ಟಿದ್ದು, ನೀರಜ ಕಮಲ. ಇಂತಹ ನೀರಜ ಭವ ಅಂಡ ಅಂದರೆ ಬ್ರಹ್ಮಾಂಡ. ನೀರಜ ಭವ ಆ ಕಮಲದಲ್ಲಿ ಹುಟ್ಟಿದವ ಬ್ರಹ್ಮದೇವರು, ಅವನ ಅಂಡ ಅಂದರೆ ಬ್ರಹ್ಮಾಂಡ. ನೀರಜ ಭವಾಂಡ ಅಂದರೆ ಬ್ರಹ್ಮಾಂಡ. ಇಡೀ ಬ್ರಹ್ಮಾಂಡಕ್ಕೆ ಅಭಿಮಾನಿ ಬ್ರಹ್ಮದೇವರಾದ್ದರಿಂದಾಗಿ ಇದನ್ನು ಬ್ರಹ್ಮಾಂಡ ಬ್ರಹ್ಮಾಂಡ ಅಂತ ಕರೆಯುತ್ತಾ ಇದ್ದಾರೆ. ಇಂತಹ ಬ್ರಹ್ಮಾಂಡದ ಉದಯ ಸ್ಥಿತಿ ಕಾರಣನೇ ಅಂತಾರೆ. ಇದೊಂದು ವಿಚಿತ್ರವಾಗಿರತಕ್ಕಂತಹ ಶಬ್ದ, ಅನೇಕ ಸಂಶಯಗಳನ್ನು ತಂದುಕೊಡತಕ್ಕಂತಹ ಶಬ್ದ. ಭಗವಂತ ಶಾಸ್ತ್ರದಲ್ಲಿ ತಿಳಿಸಿದಂತೆ ಅವನ ಅಸಾಧಾರಣ ಧರ್ಮಗಳೇನು ಅಂದರೆ, ಈ ಜಗತ್ತಿಗೆ ಉತ್ಪತ್ತಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಂಟನ್ನು ಕೊಡತಕ್ಕಂಥವ. ಅಷ್ಟಕರ್ತೃತ್ವವನ್ನು ಭಗವಂತನ ಅಸಾಧಾರಣ ಧರ್ಮ ಅಂತ ಶಾಸ್ತ್ರದಲ್ಲಿ ಓಂ ಜನ್ಮಾದ್ಯಸ್ಯ ಯತಃ ಓಂ ಮೊದಲಾದ ಸೂತ್ರಗಳಲ್ಲಿ ಕೂಡ ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಶು ಅಂತ ಭಾಗವತಾದಿ ಗ್ರಂಥಗಳಲ್ಲಿ ಕೂಡ ಜನ್ಮಾದಿ ಅಂದರೆ ಎಂಟು, ಜನ್ಮದ ಜೊತೆ ಉಳಿದ ಏಳನ್ನು ಇಟ್ಕೋಬೇಕು ಆದಿ ಶಬ್ದದಿಂದ ಅಂತ ಅಷ್ಟಕರ್ತೃತ್ವವನ್ನು ಭಗವಂತನಿಗೆ ಶಾಸ್ತ್ರಕಾರರು ತಿಳಿಸಿ ಹೇಳ್ತಾರೆ. ಆದರೆ ಇಲ್ಲಿ ಜಗನ್ನಾಥದಾಸರು ಹೇಳುವಾಗ ಬ್ರಹ್ಮಾಂಡ ಉದಯ ಸ್ಥಿತಿ ಕಾರಣನೇ ಅಂತ ಎರಡೇ ಹೇಳಿದ್ದಾರೆ. ಉದಯ ಸ್ಥಿತಿ, ಸಂಹಾರ ಇಲ್ಲ, ಜ್ಞಾನ ಇಲ್ಲ, ಬಂಧ ಇಲ್ಲ, ಮೋಕ್ಷ ಇಲ್ಲ, ಯಾರೂ ಇಲ್ಲ, ಯಾರೂ ಹೇಳಿಲ್ಲ. ಉದಯ ಸ್ಥಿತಿ ಕಾರಣನೇ, ಉದಯ ಸೃಷ್ಟಿ, ಸ್ಥಿತಿ ಅದರ ಇರುವಿಕೆ, ಸಂಹಾರಕ್ಕೂ ಕಾರಣವನ್ನು ಹೇಳಿಲ್ಲ. ಕಡೆಗೆ ಸೃಷ್ಟಿ ಸ್ಥಿತಿ ಲಯ ಮೂರಾದರೂ ಹೇಳಬೇಕಾಗಿತ್ತು. ಯಾವುದನ್ನು ಹೇಳದೆ ಕೇವಲ ಉದಯ ಸ್ಥಿತಿ ಎರಡು ಮಾತ್ರ ನಮಗೆ ತಿಳಿಸಿ ಹೇಳಿದ್ದಾರೆ. ಯಾಕೆ ಹೀಗೆ ಮಾಡಿದರು ಜಗನ್ನಾಥದಾಸರು? ಶಾಸ್ತ್ರದ ಪ್ರಮೇಯಗಳನ್ನು, ಉಪನಿಷತ್ತುಗಳ ಸಾರವನ್ನು ಹೇಳ್ತೇನೆ ಅಂತ ಪ್ರತಿಜ್ಞೆ ಮಾಡಿ ಹೊರಟ ಜಗನ್ನಾಥದಾಸರು ಪ್ರಧಾನವಾಗಿ ಭಗವಂತನ ಏನು ಅಸಾಧಾರಣ ಲಕ್ಷಣಗಳನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೋ ಆ ಶಾಸ್ತ್ರದಲ್ಲಿ ಹೇಳಿದ ಆ ಭಗವಂತನ ಅಸಾಧಾರಣ ಧರ್ಮಗಳನ್ನೇ ಸರಿಯಾಗಿ ಹೇಳಲಿಲ್ಲ. ಎಂಟು ಅಸಾಧಾರಣ ಧರ್ಮಗಳನ್ನು ಹೇಳಿದರೆ ಎರಡು ಮಾತ್ರ ಅವರು ಹೇಳ್ತಾ ಇದ್ದಾರೆ. ಉದಯ ಸ್ಥಿತಿ ಕಾರಣನೇ ಅಂತ, ಉದಯ ಸ್ಥಿತಿಗಳಿಗೆ ಕಾರಣನಾಗಿದ್ದೀರಿ ಅಂತ. ಹಿಂಗೊಂದು ಆಕ್ಷೇಪವನ್ನು ಅನೇಕ ಜನ ಈ ಶಬ್ದದ ಮೇಲೆ ಮಾಡ್ತಾರೆ. ಆದರೆ ಜಗನ್ನಾಥದಾಸರು ಮಹಾಜ್ಞಾನಿಗಳು, ಮಹಾಜ್ಞಾನಿಗಳು, ಅಪರೋಕ್ಷ ಜ್ಞಾನಿಗಳು, ಸಕಲ ಶಾಸ್ತ್ರಗಳನ್ನು ಚೆನ್ನಾಗಿ ಪಾಠ ಪ್ರವಚನ ಮಾಡಿದ ಒಳ್ಳೆ ಪಂಡಿತರು ಕೂಡ. ಸುಧಾರಿ ಗ್ರಂಥಗಳನ್ನು ನಿತ್ಯ ನಿರಂತರಲ್ಲಿ ಪಾಠ ಪ್ರವಚನ ಮಾಡಿರತಕ್ಕಂತಹ ದೊಡ್ಡ ಪಂಡಿತರು, ಸಂಸ್ಕೃತ ಪಂಡಿತರು. ಆದ್ದರಿಂದ ಅವರು ಹಾಗೆ ಮಾಡ್ಲಿಕ್ಕಾಗಲ್ಲ. ಮತ್ತು ಇಲ್ಲಿ ಉಂಟಲ್ಲ ಅಂದರೆ ಅದನ್ನು ನಮಗೆ ಅರ್ಥ ಆಗಿಲ್ಲ, ನಾವದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅಂದರೆ, ಈ ಉದಯ ಅನ್ನುವ ಶಬ್ದವನ್ನು ಇಟ್ಟಿದ್ದಾರೆ. ಉದಯ ಸ್ಥಿತಿ ಕಾರಣನೇ ಅನ್ನುವಲ್ಲಿ ಭವಾಂಡ ಉದಯ ಸ್ಥಿತಿ ಕ ಉದಯ ಅನ್ನುವ ಒಂದು ಶಬ್ದವನ್ನು ಇಟ್ಟಿದ್ದಾರೆ. ಉದಯ ಅಂದರೆ ಸೃಷ್ಟಿ, ಕಾಣದೆ ಅವನ ಹೊಟ್ಟೆಯಲ್ಲಿತ್ತು ಬ್ರಹ್ಮಾಂಡ, ಅದು ಉದಯ ಆಯಿತು, ಸೃಷ್ಟಿಗೆ ಬಂತು ಅನ್ನುವುದು ಒಂದು ಅರ್ಥವಾದರೆ, ಆ ಉದಯ ಶಬ್ದಕ್ಕೆ ಅನೇಕ ಅರ್ಥಗಳಲ್ಲಿ ತೆರೆದುಕೊಳ್ತದೆ ಶಬ್ದ. ಉತ್ ಅಯ, ಉತ್ ಅಯ, ಅಯ ಅಂದರೆ ಗತಿ, ಅಯಪಯಗತವು ಅನ್ನುವ ಕ್ರಿಯಾಪದದಿಂದ ಬಂದ ಶಬ್ದ ಅದು. ಅಯ ಗತಿ, ಉತ್ ಅಯ, ಉತ್ ಅಂದರೆ ಉತ್ಕೃಷ್ಟವಾದ ಗತಿ ಅಂತ. ಉದಯ ಅಂದರೆ ಉತ್ಕೃಷ್ಟವಾದ ಗತಿ. ಉದಯ ಒಂದು ರೀತಿಯಲ್ಲಿ ಅರ್ಥ ಸೃಷ್ಟಿ ಅಂತ. ಈ ಸೃಷ್ಟಿಗೆ ಬಂದ ಚೇತನ ಇವನೇನು ಮಾಡ್ತಾ ಇದ್ದಾನೆ? ಸುಮ್ಮನೆ ಸೃಷ್ಟಿನಾಗಿ ಇಲ್ಲಿ ಇಲ್ಲ, ಅವನು ಸಾಧನೆ ಮಾಡಿಕೊಳ್ತಾ ಇದ್ದಾನೆ. ಸಾಧನೆ ಮಾಡಿ ಮೇಲಕ್ಕೇರಬೇಕು. ಉದಯ ಉತ್ ಅಯ, ಅವನು ಉತ್ಕೃಷ್ಟವಾದ ಗತಿಯಲ್ಲಿ ತಾನು ಸಾಧನೆ ಮಾಡ್ತಾ ಇದ್ದಾನೆ, ಉತ್ತಮವಾದ ಗತಿಗಾಗಿ ತಾನು ಸಾಧನೆ ಮಾಡ್ತಾ ಇದ್ದಾನೆ. ಆದ್ದರಿಂದ ಇಂತಹ ಉತ್ತಮವಾದ ಗತಿ ನಾವು ಪಡೆಯಬೇಕಾದರೆ ಮುಖ್ಯವಾಗಿರತಕ್ಕಂಥದ್ದು ಜ್ಞಾನ. ಜ್ಞಾನ ಅದು ಉದಯ ಶಬ್ದದಿಂದ ಉತ್ತಮವಾದ ಗತಿಗೆ ಕಾರಣವಾದ ಜ್ಞಾನ, ಅದು ಉದಯ ಶಬ್ದದಿಂದ ನಾವು ಗ್ರಹಿಸಬೇಕಾಗಿರತಕ್ಕಂಥದ್ದು. ಇನ್ನು ಸ್ಥಿತಿ ಅಂತ ಹೇಳಿದ್ದಾರೆ. ಸ್ಥಿತಿ ಇಲ್ಲಿ ಇರೋದು, ಇಲ್ಲಿ ಇರೋದು ಅಂದರೆ ಸಂಸಾರದಲ್ಲಿ ಇರುವಿಕೆ. ಸ್ಥಿತಿ ಅಂದರೆ ಇರುವುದು. ನಾವೆಲ್ಲಿದ್ದೇವೆ? ಸಂಸಾರದಲ್ಲಿ ಇದ್ದೇವೆ. ಇದ್ದೇವೆ ಸ್ಥಿತಿ ಅಂತ ಹೇಳಿದ್ದರಿಂದ ಇಲ್ಲಿ ಸಂಸಾರದಲ್ಲಿ ನಾವು ಇರಲಿಕ್ಕೆ ಮುಖ್ಯ ಕಾರಣ ಏನು? ಅಜ್ಞಾನ.
ಅಜ್ಞಾನದ ಬಂಧದಿಂದ ನಾವಿಲ್ಲಿ ಬಂಧಿಸಲ್ಪಟ್ಟಿದ್ದೇವೆ. ಸಂಸಾರದ ಬಂಧನ ಅಂದರೆ ಅದು ಅಜ್ಞಾನದ ಬಂಧನ. ಆದ್ದರಿಂದ ಆ ಉದಯ ಶಬ್ದದಿಂದ ಉತ್ಕೃಷ್ಟವಾದ ಗತಿ ಅನ್ನುವುದನ್ನು, ಜ್ಞಾನವನ್ನು ನಾವು ತೆಗೆ ಆ ಗತಿಗೆ ಕಾರಣವಾದ ಜ್ಞಾನವನ್ನು ಉಪಲಕ್ಷಣೆಯ ತಿಳಿಯಬೇಕು ಅಂತ ಹೇಳಿದರೆ, ಸ್ಥಿತಿ ಅನ್ನುವ ಶಬ್ದದಿಂದ ಇಲ್ಲಿ ಸಂಸಾರದಲ್ಲಿ ಇರಲಿಕ್ಕೆ ಕಾರಣವಾದ ಅಜ್ಞಾನವನ್ನು ಸ್ಥಿತಿ ಶಬ್ದದಿಂದ ಗ್ರಹಣ ಮಾಡಬೇಕು. ಹೀಗಾಗಿ ಉತ್ಪತ್ತಿ, ಸ್ಥಿತಿ, ಜ್ಞಾನ, ಅಜ್ಞಾನ ನಾಲ್ಕು ಹೇಳಿದಾಗ ಆಯ್ತು. ಎರಡರಿಂದ ನಾಲ್ಕು ಆಯ್ತು. ಇವಾಗ ಅದು ಎಂಟಾಗಬೇಕಿನ್ನು, ಹ್ಞೂ ನಾಲ್ಕಾಯ್ತು. ಇನ್ನು ಉದಯ, ಉತ್ಕೃಷ್ಟವಾದ ಗತಿ ಅಂದರೆ ಅದು ಮೋಕ್ಷ. ಜ್ಞಾನದಿಂದ ಪಡೆಯಬೇಕಾದ ಮುಖ್ಯ ಫಲ ಅದು ಮೋಕ್ಷ. ಅದನ್ನು ಕೂಡ ಗ್ರಹಿಸಬೇಕು ಒಂದು ಅರ್ಥದಲ್ಲಿ. ಉದಯ ಅಂದರೆ ಉತ್ಕೃಷ್ಟವಾದ ಗತಿ, ಮೋಕ್ಷ. ಮತ್ತು ಈ ಸ್ಥಿತಿ ಅಜ್ಞಾನ, ಅಜ್ಞಾನದಿಂದ ನಾವು ಇಲ್ಲಿ ಇರೋದು ಅಂದರೆ ಇದೇ ಬಂಧ. ಅಜ್ಞಾನ, ಜ್ಞಾನ, ಅಜ್ಞಾನ, ಬಂಧ, ಇಷ್ಟನ್ನು ಕೂಡ ಇದರಿಂದ ನಾವು ಗ್ರಹಣ ಮಾಡಿದ ಹಾಗಾಯಿತು. ಉದಯ ಸ್ಥಿತಿ ಶಬ್ದದಿಂದ ನಮಗೆ ಐದು ಅರ್ಥಗಳು ಹೊಳೆದವು ಇವಾಗ. ಉದಯ ಸೃಷ್ಟಿ ಅಂತ ಹೇಳಿಬಿಟ್ಟಿದ್ದಾರೆ, ಜ್ಞಾನ ಬಂತು, ಸ್ಥಿತಿ ಎರಡನೇದು ಹೇಳಿಬಿಟ್ಟಿದ್ದಾರೆ. ಇನ್ನು ಜ್ಞಾನ, ಅಜ್ಞಾನ, ಬಂಧ ಇದು ಐದು ಕೂಡ ಇಲ್ಲಿ ನಾವು ತಿಳಿದದ್ದಾಯಿತು. ಇನ್ನು ಮೋಕ್ಷ ಒಂದು ತಿಳಿಯಬೇಕು. ಮೋಕ್ಷವನ್ನು ಮೋಕ್ಷವನ್ನು ಪ್ರತ್ಯೇಕವಾಗಿ ಹೇಳಿದ್ದಾರೆ. ಉದಯ ಶಬ್ದದಿಂದಲೂ ಗ್ರಹಿಸ್ಲಿಕ್ಕೆ ಬರ್ತದೆ. ಕೈವಲ್ಯದಾಯಕ ಅನ್ನುವುದನ್ನು ಹೇಳಿದ್ದಾರೆ. ಕೈವಲ್ಯದಾಯಕ ಅಂದರೆ ಮೋಕ್ಷದಾಯಕ ಅಂತಲೇ ಅರ್ಥ. ಕೈವಲ್ಯ ಅಂದರೆ ಮೋಕ್ಷವನ್ನು ಕರೀತಾರೆ ಒಂದು ಅರ್ಥದಲ್ಲಿ. ಇನ್ನು ಈ ಮೋಕ್ಷದಾಯಕ ಅನ್ನುವುದನ್ನು ಇಟ್ಕೊಂಡ್ಬಿಟ್ರೆ ಉದಯ, ಸ್ಥಿತಿ, ಮತ್ತು ಉದಯ ಶಬ್ದದಿಂದ ಜ್ಞಾನ, ಮತ್ತು ಸ್ಥಿತಿ ಶಬ್ದದಿಂದ ಅಜ್ಞಾನ, ಬಂಧ, ಮೋಕ್ಷ ಆಯ್ತು. ಸಂಹಾರವನ್ನು ಹೇಳಿದಾಗ ಆಗಲಿಲ್ಲಲ್ಲ, ಸಂಹಾರ ಬೇಕಲ್ಲ, ಸಂಹಾರವನ್ನು ಹೇಳಿದಾಗ ಆಗಲಿಲ್ಲಲ್ಲ. ಅಂದರೆ ಕೈವಲ್ಯದಾಯಕ ಅಂತ ಹೇಳಿದ್ರಿಂದಲೇ ಸಂಹಾರವನ್ನು ಹೇಳಿದಂಗಾಯಿತು ಅನ್ನುವುದಾಗಿಯೂ ಕೂಡ ಕೈವಲ್ಯದಾಯಕ ಶಬ್ದಕ್ಕೆ ಸಂಹಾರಕರ್ತ ಅನ್ನುವ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಾರೆ ವ್ಯಾಖ್ಯಾನಕಾರರು. ಕೈವಲ್ಯದಾಯಕ ಅಂದರೆ ಸಂಹಾರಕರ್ತ ಅಂತ ಹೇಗೆ ಅರ್ಥ ಆಗ್ತದೆ ಅಂದರೆ, ಕೈವಲ್ಯ ಅಂದರೆ ಕೇವಲ ಸಂಬಂಧಿಯಾದದ್ದು. ಕೇವಲೋ ಭಗವಾನ್ ವಿಷ್ಣು ಅಂತಾರೆ. ಕೇವಲ ಅವನೊಬ್ಬನೇ ಸರ್ವೋತ್ತಮನಾದ, ಸರ್ವತಂತ್ರ ಸ್ವತಂತ್ರನಾದ, ಸಕಲಕರ್ತನಾಗಿರತಕ್ಕಂತಹ ಕೇವಲ ಭಗವಂತ. ಇನ್ನೊಬ್ಬರಿಗೆ ಸ್ವಾತಂತ್ರ್ಯ ಇಲ್ಲ, ಸರ್ವಕರ್ತೃತ್ವ ಇಲ್ಲ, ಸಕಲ ನಿಯಾಮಕತ್ವ ಇಲ್ಲ. ಇದೆಲ್ಲ ಇರೋದು ಯಾರಿಗೆ? ಕೇವಲ ನಾರಾಯಣನಿಗೆ, ವಿಷ್ಣುವಿಗೆ. ಆದ್ದರಿಂದ ಕೇವಲೋ ಭಗವಾನ್ ವಿಷ್ಣು, ಕೇವಲ ಅಂತ ಭಗವಂತನನ್ನು ಕರೀತಾರೆ. ಕೇವಲ ಅಂದರೆ ಭಗವಂತ. ಇಂತಹ ಕೇವಲ ಶಬ್ದವಾಚ್ಯನಾದ ಭಗವಂತ ಅವನೊಬ್ಬನೇ ಇರುವ ಕಾಲ, ಯಾವಾಗಿದ್ದಾನ ಅವನೊಬ್ಬನೇ? ಅದು ಪ್ರಳಯ ಕಾಲದಲ್ಲಿ. ಪ್ರಳಯ ಕಾಲದಲ್ಲಿ ಕೇವಲ ನಾರಾಯಣ, ಲಕ್ಷ್ಮೀದೇವಿ ವಟ ಪತ್ರವಾಗಿದ್ದಾಳೆ, ಕೇವಲ ನಾರಾಯಣ ವಿಹಾರ ಮಾಡ್ತಾ ತನ್ನ ಕಾಲಿನ ಬೆರಳನ್ನು ಪಾದಾರವಿಂದೇನ ಪದ ಕರಾರವಿಂದೇನ ಪದಾರವಿಂದ ಮುಖಾರವಿಂದೇ ವಿನಿವೇಶಯಂತಂ ಅಂತ ಹೇಳಿದ ಹಾಗೆ ತನ್ನ ಕರಕಮಲಗಳಿಂದ ಪಾದಕಮಲವನ್ನು ಮುಖಕಮಲದಲ್ಲಿಟ್ಟು ಚೀಪುತ, ಬೆಟ್ಟು ಬಾಯೊಳಲಿಟ್ಟು ಚೀಪುತ ಅಂತ ವಿಜಯದಾಸರು ಹೇಳಿದ ಹಾಗೆ ಆಲದ ಮೇಲೆ ವಿಹಾರ ಮಾಡ್ತಾ ಮಲಗಿಬಿಟ್ಟಿದ್ದಾನೆ ಪ್ರಳಯ ಕಾಲದಲ್ಲಿ ಭಗವಂತ. ಆದ್ದರಿಂದ ಕೇವಲ ಶಬ್ದವಾಚ್ಯನಾದ ಭಗವಂತ ಇರುವ ಕಾಲವನ್ನು ಕೈವಲ್ಯ ಅಂತ ಕರೆಯುತ್ತಾರೆ. ಪ್ರಳಯ ಪ್ರಳಯ ಕಾಲವನ್ನು ಕೈವಲ್ಯ ಅಂತ ಕರೆಯುತ್ತಾರೆ. ಆದ್ದರಿಂದ ಕೈವಲ್ಯದಾಯಕ ಅಂದರೆ ಪ್ರಳಯದಾಯಕ, ಸಂಹಾರಕರ್ತ ಅಂತ ಅರ್ಥ ಹೇಳಿದಾಗ ಆಯ್ತು. ಹೀಗಾಗಿ ಉದಯ ಶಬ್ದದಿಂದ ಜ್ಞಾನ ಬಂತು, ಜ್ಞಾನ ಹೊಂದಬೇಕಾಗಿರತಕ್ಕಂತಹ ಮೋಕ್ಷ ಆಯಿತು. ಸ್ಥಿತಿ ಅಂತ ಹೇಳಿದ್ರಿಂದ ಇಲ್ಲಿ ಇರಲಿಕ್ಕೆ ಕಾರಣವಾದ ಅಜ್ಞಾನ ಬಂಧ ಮೋಕ್ಷ ಬಂಧಗಳಾಯಿತು. ಉದಯ ಶಬ್ದದಿಂದ ಸೃಷ್ಟಿ ಬಂತು, ಕೈವಲ್ಯ ಶಬ್ದದಿಂದ ಸಂಹಾರ ಬಂತು. ಹೀಗಾಗಿ ಕೈವಲ್ಯದಾಯಕ ಅಂದರೆ ಸಂಹಾರವನ್ನು ಕೊಡತಕ್ಕ, ಪ್ರಳಯವನ್ನು ಕೊಡತಕ್ಕಂಥವ ಅಂದರೆ ಜಗತ್ತನ್ನು ಸಂಹಾರ ಮಾಡಿ ಪ್ರಳಯವನ್ನು ಉಂಟು ಮಾಡತಕ್ಕಂಥವ ಅನ್ನೋ ಅರ್ಥ ಕೈವಲ್ಯದಾಯಕ ಅಂದರೆ. ಹೀಗೆ ಸೃಷ್ಟ್ಯಾದ್ಯಷ್ಟಕರ್ತನಾಗಿದ್ದೀರಿ ಅಂತ ನರಸಿಂಹದೇವರನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ನೀರಜ ಭವಾಂಡೋದಯ ಸ್ಥಿತಿ ಕಾರಣನೇ ಕೈವಲ್ಯದಾಯಕ ನಾರಸಿಂಹನೇ. ನಾರಸಿಂಹ ಶಬ್ದಕ್ಕೆ ನಾವು ಅರ್ಥವನ್ನು ತಿಳಿದಿದ್ದೇವೆ. ನರಸಿಂಹ, ನಾರ ಅನ್ಲೆ ಲಕ್ಷ್ಮೀದೇವಿ, ಅವಳಿಗೆ ಸಿಂಹ ಒಡೆಯನಾಗಿರತಕ್ಕಂತಹ ನಾರಾಯಣ, ಲಕ್ಷ್ಮೀನಾರಾಯಣ ಅಂತ ಹೆಸರು. ನಾರಸಿಂಹ ಅಂದರೆ ಲಕ್ಷ್ಮೀನಾರಾಯಣ ಅಂತ ಅರ್ಥ. ಇಂತಹ ಲಕ್ಷ್ಮೀನಾರಾಯಣನಿಗೆ ನಮಿಪೆ, ನಾನು ನಮಸ್ಕರಿಸ್ತೇನೆ. ಯಮಗೆ ಮಂಗಲವ ಕರುಣಿಪುರು, ನನಗೆ ಅನ್ನಲ್ಲ ಅವರು, ಯಮಗೆ ನಮಗೆ ಮಂಗಲವನ್ನು ಕೊಡುವರು, ಕರುಣಿಪುರು, ಕರುಣೆ ಮಾಡಿ ಅವನು ಮಂಗಲವನ್ನು ಕೊಡಲಿ. ಮಂಗಲವನ್ನು ಕೊಡಲಿ ಅಂದರೆ ಯಾವುದೋ ಮಂಗಲ ಅಲ್ಲ. ಮಂಗಲಂ ಭಗವಾನ್ ವಿಷ್ಣು, ಮಂಗಲಂ ಮಧುಸೂದನಃ, ಮಂಗಲಂ ಪುಂಡರೀಕಾಕ್ಷೋ, ಮಂಗಲಂ ಗರುಡಧ್ವಜ. ಭಗವಂತನನ್ನೇ ಮಂಗಲ ಅಂತ ಕರೀತಾರೆ ಶಾಸ್ತ್ರಕಾರರು. ಮಂಗಲಂ ಭಗವಾನ್ ವಿಷ್ಣು, ಅವನನ್ನೇ ಮಂಗಲ ಶಬ್ದದಿಂದ ಕರೀತಕ್ಕಂಥವರಾಗ್ತಾರೆ. ಆದ್ದರಿಂದ ಮಂಗಲವನ್ನು ಕರುಣಿಪುರು ಅಂದರೆ ನಾನು ಮಾಡಿದ ಈ harikathamrutasara ದ ನೀನು ಪ್ರೀತನಾಗಿದ್ದರೆ ನಿನ್ನನ್ನೇ ನನಗೆ ಅನುಗ್ರಹಿಸು, ನಿನ್ನ ಪ್ರೀತಿಯನ್ನು ನನಗೆ ಕೊಡು ಅನ್ನುವಂತೆ ನರಸಿಂಹದೇವರನ್ನು ಈ ಪದ್ಯದಲ್ಲಿ ಸ್ತೋತ್ರ ಮಾಡಿ ಅವನ ಪ್ರೀತಿಯನ್ನು ಬಯಸಿ ಅವನ ಬಿಂಬಾನುಸಂಧಾನವನ್ನು ಹೇಗೆ ಮಾಡಬೇಕು ಅನ್ನುವುದನ್ನು ಕೂಡ ಈ ಪದ್ಯದಲ್ಲಿ ವಿಶೇಷವಾಗಿ ಅನುಸಂಧಾನಕ್ಕೆ ಕೊಟ್ಟಿದ್ದಾರೆ ದಾಸರಾಯರು. ಈ ವಿಷಯವನ್ನು ಹೇಳಿದ್ದೆ, ಅದು ಯಾಕೋ ವ್ಯತ್ಯಾಸವಾಗಿ ತಮಗೆ ಕೇಳುವ ಭಾಗ್ಯ ಸಿಕ್ಕಿದ್ದಿಲ್ಲ. ಆ ತಪ್ಪನ್ನು ತಿದ್ದಿಸಿ ಮತ್ತೆ ಅದನ್ನು ಮತ್ತೊಮ್ಮೆ ಜನರಿಗೆ ಈ ಅಭಿಪ್ರಾಯವನ್ನು ತಿಳಿಸಬೇಕು ಅಂತ vishwaplustv ಕಡೆಯಿಂದ ಮತ್ತೊಮ್ಮೆ ಪ್ರಾರ್ಥನೆ ಬಂದಾಗ ಮತ್ತೊಮ್ಮೆ ಇದನ್ನು ಪ್ರಸ್ತುತಪಡಿಸಿದ್ದೀನಿ. ಜಗನ್ನಾಥದಾಸರು ಪ್ರೀತರಾಗಲಿ, ಆ ನರಸಿಂಹದೇವರು ಪ್ರೀತರಾಗಲಿ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮಧ್ವೇಶಾರ್ಪಣಮಸ್ತು.